ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತ. ಈ ಮಾಸ ಭವಿಷ್ಯ 2025 ಫೆಬ್ರವರಿ, ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಯಾವ ರೀತಿ ಇದೆ, 9 ಗ್ರಹಗಳ ಸಂಚಾರ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗ್ತಾ ಇರತ್ತೆ. ಯಾವ ದಿನಾಂಕಕ್ಕೆ ಯಾವ ಗ್ರಹ ಬದಲಾಗತ್ತೆ, ಆ ಒಂದು ಗ್ರಹ ಬದಲಾಗೋದ್ರಿಂದ ನಿಮ್ಮ ರಾಶಿಯವರಿಗೆ ಯಾವ ರೀತಿ ಪ್ರತಿಫಲ ಇರುತ್ತೆ ಅನ್ನೋದನ್ನು ನೋಡೋಣ. ನಾವು ಭಾಳಷ್ಟು ವಾರ ಭವಿಷ್ಯ ಕಾರ್ಯಕ್ರಮ ಮಾಡ್ತಾ ಇದ್ದಾಗ ಭಾಳ ಜನ ಮೆಸೇಜ್ ಮಾಡ್ತಾಯಿದ್ರು, ಅವರ ಅಭಿಪ್ರಾಯ ತಿಳಿಸ್ತಾ ಇದ್ದರು. ಗುರುಗಳೇ, ನೀವು ಮಾಸ ಭವಿಷ್ಯ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಮಾಸ ಎಲ್ಲ ಕೂಡ ಯಾವ ರೀತಿ ಇರುತ್ತೆ, ಗ್ರಹಗಳ ಫಲಾಫಲಗಳು ತುಂಬ ಚೆನ್ನಾಗಿ ಬರ್ತಾ ಇತ್ತು. ಹಾಗಾಗಿ ನೀವು ಮಾಸ ಭವಿಷ್ಯದಲ್ಲಿ ಕೂಡ ಎಲ್ಲ ರಾಶಿಗಳಿಗೂ ವಿಷಯಗಳು ತಿಳಿಸಿ ಅಂಥೇಳಿ ಭಾಳಷ್ಟು ಜನ ಅಪೇಕ್ಷೆ ಪಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಈಗ ಮೇಷರಾಶಿಯವರಿಗೆ ಈ ಫೆಬ್ರವರಿ ತಿಂಗಳಲ್ಲಿ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಮೇಷರಾಶಿಯವರಿಗೆ ಬಹುಮುಖ್ಯವಾಗಿ ವಿಶೇಷವಾಗಿ ವೃತ್ತಿಯಿಂದ ಲಾಭದಾಯಕಗಳು, ಪ್ರತಿಫಲಗಳು ಚೆನ್ನಾಗಿರುತ್ತೆ. ಯಾರೆಲ್ಲ ಸರ್ಕಾರಿ ವೃತ್ತಿಯಲ್ಲಿ ನಿರತರಾಗಿರ್ತಾರೆ ಅಂತಹ ಅವರಿಗೆ ಶ್ರೇಷ್ಠವಾದ ಫಲಗಳು, ಬದಲಾವಣೆಯ ಫಲಗಳು ಸಿಗತ್ತೆ. 12ನೇ ತಾರೀಕುವರೆಗೂ ಸರ್ಕಾರಿ ವೃತ್ತಿಯಲ್ಲಿರ್ತಕ್ಕಂಥ ಅವರಿಗೆ ವಿಶೇಷವಾಗಿ ಅಭಿವೃದ್ಧಿದಾಯಕ ಫಲ ಸಿಗತ್ತೆ. 12ರ ನಂತರ ವಿಶೇಷವಾಗಿ ಲಾಭದಾಯಕವಾದ ಫಲಗಳು ವೃತ್ತಿಯಲ್ಲಿ ಸಿಗತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥ ಯಾರು ವೃತ್ತಿ ನಿರತರಿದ್ದೀರಾ ಅಂತಹ ಅವ್ರಿಗೆಲ್ಲರಿಗೂ ಕೂಡ ವಿಶೇಷವಾದಂತಹ ಬಲಾಬಲಗಳು ಸಿಗತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮುಗಿಸಿರ್ತಕ್ಕಂಥವ್ರಿಗೆ ನೇರವಾಗಿ ವೃತ್ತಿಯೋಗಕ್ಕೆ ಅನುಕೂಲ ಆಗುವಂತಹ ತಿಂಗಳು ಈ ತಿಂಗಳಾಗಿರುತ್ತೆ. ಅದೇ ರೀತಿ ಆ ವೃತ್ತಿಯಿಂದ ಒಳ್ಳೆಯ ರೀತಿಯ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು ನೀವು ಓದಿರ್ತೀರಾ, ಅದಕ್ಕೆ ಏನು ನೀವು ಸಂಬಳ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ಅಂತಹ ವಿಚಾರಕ್ಕೆ ಲಾಭದಾಯಕವಾದಂತಹ ಪ್ರತಿಫಲ ಅಂದರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ರೀತಿಯ ವೃತ್ತಿಯೋಗ ಆದಾಯಪ್ರದವಾಗಿ ಸಿಗತ್ತೆ. ನೋಡಿ, ಯಾವ ರೀತಿ ಒಂದು ಗ್ರಹದ ಬದಲಾವಣೆಯಿಂದ ಈ ರೀತಿಯ ಫಲಾಫಲಗಳು ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥವ್ರಿಗೆ, ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಶ್ರೇಷ್ಠವಾದ ಪ್ರತಿಫಲಗಳು ನೋಡ್ತೀರಾ. ಇನ್ನು ವಿಶೇಷವಾಗಿ ನಿಮ್ಮ ಹಠತನ, ಪ್ರಯತ್ನ ಮತ್ತು ನಿಮ್ಮ ಭಾತೃಸ್ಥಾನದಲ್ಲಿ ಬಲಾಬಲಗಳು, ಆರೋಗ್ಯ ಸ್ಥಿತಿ ಸ್ವಲ್ಪ ನೋಡಿದ್ರೆ ಸ್ವಲ್ಪ ಡೈಜೆಷನ್ ರಿಲೇಟೆಡ್ ಇಶ್ಯೂಸ್ ಬರುವಂತಹದ್ದು, ಶೀತ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದಿರುತ್ತೆ. ಮತ್ತು ಭಾತೃಸ್ಥಾನದಲ್ಲಿ ಅಣ್ಣ ತಮ್ಮಂದರ ಮಧ್ಯೆ ಕೆಲವೊಂದು ವ್ಯವಹಾರಿಕವಾಗಿ ಅಂದರೆ ಜಮೀನು ವ್ಯವಹಾರ ಆಗಿರ್ಬೋದು, ಒಂದು ಬಿಸ್ನೆಸ್ ವ್ಯಾಪಾರ ವ್ಯವಹಾರಗಳಾಗಿರ್ಬೋದು, ಅಂತಹ ವಿಚಾರಗಳಿಗೆ ಒಡಂಬಡಿಕೆಗಳಿಗೆ ಸಂಬಂಧಿಸಿದಂತೆ ಸ್ವಲ್ಪ ಇಕ್ಕಟ್ಟಿನ ಪರಿಸ್ಥಿತಿಗಳು ಬರುವಂತಹದ್ದು ಈ ತಿಂಗಳಲ್ಲಿ ನೋಡ್ತೀರಾ. ಏನು ಅಂತಂದರೆ ನೋಡಿ, ಅಣ್ಣ ತಮ್ಮಂದರು ಒಂದು ಮಾರ್ಗದಲ್ಲಿ ಬರೋದಿಲ್ಲ, ಯಾರ ಮಾತು ಕೇಳಕ್ಕೆ ಹೋಗೋದಿಲ್ಲ. ಈ ರೀತಿಯ ಒಂದು ವೈಪರೀತ್ಯಗಳು ಬರುವಂತಹದ್ದು, ವಕ್ರಸ್ಥಿತಿಯ ಒಂದು ವ್ಯತ್ಯಯಗಳುಂಟಾಗುವ ಸಾಧ್ಯತೆ ಇದೆ. ಯಾಕೆಂತಂದರೆ ಕುಜನ ವಕ್ರಸ್ಥಿತಿಯ ಸಂಚಾರ ಈ ಒಂದು ವೈಪರೀತ್ಯ ನೀಡುತ್ತೆ. ಅದಕ್ಕೋಸ್ಕರ ಈ ತಿಂಗಳಲ್ಲಿ ನೀವು ಈ ರೀತಿಯ ಸಮಸ್ಯೆಗಳೇನಾದರೂ ಬಂದಲ್ಲಿ, ಆರೋಗ್ಯ ಪರಿಸ್ಥಿತಿಯಲ್ಲಿ ಡೈಜೆಷನ್ ರಿಲೇಟೆಡ್ ಸಮಸ್ಯೆ, ಶೀತಬಾಧೆ ಮತ್ತು ಅಣ್ಣ ತಮ್ಮಂದಿರ ಮಧ್ಯೆ ವೈಪರೀತ್ಯಗಳು, ಮತ್ತು ನಿಮ್ಮ ವೈಯಕ್ತಿಕವಾದ ನಿರ್ಣಯಗಳಲ್ಲಿ ಸ್ವಲ್ಪ ಅಂದರೆ ಸರಿಯಾದ ರೀತಿಯ ನಿರ್ಣಯಗಳು ತಗೊಳ್ಳೋದಿಲ್ಲ, ಎಲ್ಲ 50-50 ಅರ್ಧಂಬರ್ಧ ಅಂತೇಳಿ ಹೇಳ್ತಾ ಇರ್ತೀವಿ. ಆ ರೀತಿಯ ಒಂದು ಡಿಸಿಷನ್ಸ್ ತಗೊಳ್ಳುವಂತಹ ಸ್ಥಿತಿಗಳು ನೋಡ್ತಾ ಇರ್ತೀರಾ. ಆ ರೀತಿಯ ಪರಿಸ್ಥಿತಿಗಳು ಈ ಒಂದು ವೈಪರೀತ್ಯಗಳಿತ್ತು ಅಂತಂದರೆ ನೀವು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದೇವರ ಮುಂದೆ 9 ತಂಬಿಟ್ಟಿನ ದೀಪಗಳನ್ನು ತುಪ್ಪದಿಂದ ಬೆಳಗಿಸಿ ಈ ಒಂದು ತೊಂದರೆ ಮತ್ತು ವೈಪರೀತ್ಯ ನಿವಾರಣೆ ಆಗತ್ತೆ. ಇನ್ನು ವಿಶೇಷವಾಗಿ ನಿಮಗೆ ವೃತ್ತಿಯಲ್ಲಿ ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಕೆಲಸ ನಿರ್ವಹಿಸುವಂತಹದ್ದು ಅಂದರೆ ಮೆಡಿಕಲ್ ರಿಲೇಟೆಡ್ ಆಗಿರುತ್ತೆ. ಸೊ ಮತ್ತು ಸಿವಿಲ್ ಸೈಡಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು, ಕಂಪ್ಯೂಟರ್ ಲೈನಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು, ಬ್ಯಾಂಕಿಂಗ್ ಲೈನಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು, ಮತ್ತು ಮೆಡಿಸಿನ್ ತಯಾರು ಮಾಡ್ತಾ ಇರ್ತಕ್ಕಂತಹವರು, ಇಂತಹವ್ರಿಗೂ ಭಾಳಷ್ಟು ಬದಲಾವಣೆ ತರುವಂತಹದ್ದು ಈ ತಿಂಗಳಲ್ಲಿ ನೋಡ್ತೀರಾ. ಮತ್ತು ಬಹುಮುಖ್ಯವಾಗಿ ಯಾರೆಲ್ಲ ಈ ಒಂದು ಬಿಲ್ಡಿಂಗ್ಸ್ ಕಟ್ಟೋರು ಇರ್ತಾರೆ, ಅಂತಹ ವೃತ್ತಿಯಲ್ಲಿ ಕೆಲಸಗಳು ನಿರ್ವಹಿಸ್ತಾ ಇರ್ತೀರಾ, ಅಂತಹವ್ರಿಗೂ ಭಾಳಷ್ಟು ಬದಲಾವಣೆಗಳಿರುತ್ತೆ. ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಮತ್ತು ಲಾಭದಾಯಕವಾದ ಪ್ರತಿಫಲ ಉತ್ತಮವಾಗಿರುತ್ತೆ. ಯಾವುದೇ ವೈಪರೀತ್ಯಗಳು ತೊಂದರೆಗಳು ಇರೋದಿಲ್ಲ. 11ರ ನಂತರ ಲಾಭದಾಯಕವಾದ ಪ್ರತಿಫಲಗಳನ್ನ ಪಡಿತೀರಾ ಈ ಎಲ್ಲ ವಿಚಾರಗಳಲ್ಲಿಯೂ ಸಹ. ಸೊ ಅಲ್ಲಿವರೆಗೂ ಕೂಡ ಒಳ್ಳೆಯ ರೀತಿಯ ಪ್ರತಿಫಲಗಳು ಕೂಡ ನೋಡ್ತೀರಾ. ಯಾವುದೇ ರೀತಿ ತೊಂದರೆ ಮತ್ತು ವೈಪರೀತ್ಯ ಇರೋದಿಲ್ಲ. ಇನ್ನು ವಿಶೇಷವಾಗಿ ಭಾಗ್ಯದಿಂದ ಧನಾಗಮ ಅಂದರೆ ಯಾವುದೋ ಒಂದು ರೀತಿ ಬರುವಂತಹ ಭಾಗ್ಯಗಳಿಂದ ಸ್ವಲ್ಪ ದುಡ್ಡು ಬರುವಂತಹದ್ದು, ಒಂದು ಸೆಟ್ಲ್ಮೆಂಟ್ಗಳಾಗುವಂತಹದ್ದು, ನಿಮ್ಮ ಮನೆ ಕಡೆ, ನಿಮ್ಮ ಕುಟುಂಬದ ಕಡೆ, ನಿಮ್ಮ ಕೈಗೆ ಸೇರುವಂತಹದ್ದು ದುಡ್ಡಿನ ವಿಚಾರದಲ್ಲಿ ಅನುಕೂಲಗಳಾಗತ್ತೆ. ಮತ್ತು ಸ್ವಲ್ಪ ಖರ್ಚುಗಳ ವಿಚಾರ ಸ್ವಲ್ಪ ಒಳ್ಳೆಯ ರೀತಿಯ ಕೆಲಸ ಕಾರ್ಯಗಳಿಗೋಸ್ಕರ, ಧರ್ಮಕ್ಷೇತ್ರಗಳು ಸುತ್ತೋದಕ್ಕೋಸ್ಕರ, ಮತ್ತು ಪುಣ್ಯಕ್ಷೇತ್ರಗಳಲ್ಲಿ ಓಡಾಡೋದಕ್ಕೋಸ್ಕರ, ಪುಣ್ಯ ಕಾರ್ಯಗಳು ಮಾಡೋದಕ್ಕೋಸ್ಕರ ಸ್ವಲ್ಪ ಧನವ್ಯಯ ಖರ್ಚು ಬರುವಂತಹ ಸಾಧ್ಯತೆಯನ್ನು ನೋಡ್ತೀರಾ. ಈ ವಿಚಾರದಲ್ಲೂ ಸಹ ಯಾವುದೇ ರೀತಿ ತೊಂದರೆ ಮತ್ತು ವೈಪರೀತ್ಯಗಳು ಇರುವುದಿಲ್ಲ. ಇನ್ನು ವಿಶೇಷವಾಗಿ ಈ ಒಂದು ತಿಂಗಳಲ್ಲಿ ಭಾಳಷ್ಟು ಮೇಷರಾಶಿಯವರು ಅಂದರೆ ನಿಮ್ಮ ಜೀವನಕ್ಕೆ ಬೇಕಾಗಿರ್ತ ಐಷಾರಾಮಿ ವಸ್ತುಗಳನ್ನು ತಗೊಳ್ಳುವಂತಹದ್ದಕ್ಕೋಸ್ಕರ ಖರ್ಚುಗಳು ಮಾಡ್ತೀರಾ. ಮತ್ತು ವಿಶೇಷವಾಗಿ ಸ್ತ್ರೀಯರು ಅವ್ರು ಬೇಕಿರ್ತಕ್ಕಂತಹ ಚಿನ್ನಾಭರಣಗಳನ್ನು ಖರೀದಿ ಮಾಡೋದರಲ್ಲಿ ಜಾಸ್ತಿ ಒತ್ತು ಕೊಡ್ತಾರೆ. ತಗೊಳ್ಳುವಂಥ ಅವಕಾಶಗಳು ಬರುತ್ತೆ. ಆ ಸದವಕಾಶಗಳಿಂದ ಖರ್ಚುಗಳು ಸಹ ಬರುತ್ತೆ. ಈ ಖರ್ಚುಗಳು ಮಾಡಿದ್ರೂ ಸಹ ಒಂದು ರೀತಿ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದ ರೀತಿ ಆಗಿರುತ್ತೆ. ಮತ್ತು ನಿಮ್ಮ ಸುಖ ಜೀವನಕ್ಕೋಸ್ಕರ ಬೇಕಾಗಿರ್ತಕ್ಕಂತಹ ಸಲಕರಣೆಗಳು ತಂದುಕೊಳ್ಳುವಂಥ ಪ್ರಯತ್ನಗಳು ಕೂಡ ಆಗುತ್ತೆ. ಮತ್ತು ಸ್ವಲ್ಪ ದಾಂಪತ್ಯ ಸೌಖ್ಯ ವಿಚಾರದಲ್ಲಿ ಕೂಡ ಒಳ್ಳೆಯ ರೀತಿಯ ಅಭಿಪ್ರಾಯಗಳಿಂದ ಖರ್ಚುಗಳು ಮಾಡ್ತೀರಾ. ಮತ್ತು ವಿವಾಹಕ್ಕೋಸ್ಕರ ಈ ತಿಂಗಳಲ್ಲಿ ಸ್ವಲ್ಪ ಮುಂದುವರಿಸೋದು ಬೇಡ. ಯಾವುದೇ ಒಂದು ವಿವಾಹ ಸಂಬಂಧಗಳ ವಿಚಾರದಲ್ಲಿ ಮೇಷರಾಶಿಯವರು ಮಾಡಬೇಕು ಅಂತಂದರೆ ಅಮ್ಮನವರ ದರ್ಶನ ಮಾಡಿ, ಪೂಜೆ ಪುನಸ್ಕಾರ ಮಾಡಿ ತದನಂತರ ವಿವಾಹ ಆಗುವುದು ಶುಭದಾಯಕ.
ಯಾಕೆಂತಂದರೆ ಶುಕ್ರ ವ್ಯಯಸ್ಥಾನದ ಸಂಚಾರದಲ್ಲಿರೋದ್ರಿಂದ ಈ ಒಂದು ವೈಪರೀತ್ಯ ಬರುತ್ತೆ. ಇನ್ನು ಲಾಭಸ್ಥಾನದಲ್ಲಿ ವಿಶೇಷವಾಗಿ ನಿಮಗೆ ಸ್ವಲ್ಪ ಕಷ್ಟಗಳಿಂದ ದೀರ್ಘಕಾಲಿಕ ಆದಾಯಗಳು ಬರುವಂತಹ ಪ್ರತಿಫಲ ನಿಮ್ಮದಾಗಿರುತ್ತೆ. ವೃತ್ತಿ ಶ್ರಮದಿಂದ ಲಾಭದಾಯಕ ಆದಾಯಗಳು ನಿಧಾನವಾಗಿ ಬಂದ್ರೂ ಶಾಶ್ವತವಾಗಿ ಬರುತ್ತೆ ನಿಮಗೆ. ಅಂದರೆ ನಿಮ್ಮ ಹೆಸರಿಗೆ ಯಾವುದೊಂದು ಪ್ರಾಪರ್ಟಿ ಬಂದು ಸೆಟ್ಲ್ ಆಗುವಂತಹದ್ದು, ನಿಮ್ಮ ಹೆಸರಿಗೆ ಆಗುವಂತಹದ್ದು, ಈ ರೀತಿಯ ಒಂದು ಪ್ರತಿಫಲಗಳು, ದೀರ್ಘಕಾಲಿಕ ಒಂದು ಅನುಕೂಲ ಪ್ರತಿಫಲಗಳು ಲಭಿಸುವಂತಹದನ್ನು ನೋಡ್ತೀರಾ. ಈ ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯಗಳು, ತೊಂದರೆಗಳು ಏನು ಇರುವುದಿಲ್ಲ. ಸೊ ಅನುಕೂಲಕರವಾದಂತಹ ಸ್ಥಿತಿ ಇರುತ್ತೆ. ಅಂದರೆ 12ರ ನಂತರ ಸೂರ್ಯ ಶನಿ ಯತಿಯಾಗುವುದಂದರೆ ಶನಿ ಸ್ವಲ್ಪ ಪಾಪಗ್ರಹ ಆಗ್ತಾನೆ. ಸ್ವಲ್ಪ 12ರ ನಂತರ ಈ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ ಶನಿ ದರ್ಶನ ಮಾಡಿ, ಶನಿ ಶಾಂತಿ ಮಾಡಿ, ಯಾವುದೇ ರೀತಿ ವೈಪರೀತ್ಯಗಳು ವೃತ್ತಿಯಲ್ಲಿ ಮತ್ತು ಆದಾಯದಲ್ಲಿ ತೊಂದರೆಗಳು ಕಾಣಿಸೋದಿಲ್ಲ. ಇನ್ನು ಸುಮಾರು 1 ವರ್ಷಗಳ ಮೇಲ್ಪಟ್ಟು ನಿಮ್ಗೆ ಅನಾವಶ್ಯಕವಾದಂಥ ಸುತ್ತಾಟ, ತಿರುಗಾಟಗಳೋಸ್ಕರ ಖರ್ಚು ವ್ಯಯಗಳಾಗ್ತಾಯಿದೆ. ಸೊ ಅದರಿಂದ ದುರ್ಗಾದೇವಿ ದರ್ಶನ ಮಾಡಿ, ಶಕ್ತಿ ಮಾತಾ ದರ್ಶನ ಮಾಡಿ ತುಂಬ ಶುಭದಾಯಕವಾದ ಫಲನ ಪಡಿತೀರಾ. ಸ್ವಲ್ಪ ಮಿತ್ರಸ್ಥಾನದಲ್ಲಿ ಭೂಮಿ ವ್ಯವಹಾರಗಳು, ಒಡಂಬಡಿಕೆ ವಿಚಾರ ಸ್ವಲ್ಪ ಒತ್ತಡ, ಟೆನ್ಷನ್ಸು, ಮಿತ್ರರಿಂದ ವ್ಯವಹಾರಗಳು, ಗಲಾಟೆಗಳು, ಟೆನ್ಷನ್ಸು ಇವೆಲ್ಲ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ತುಂಬ ಜಾಗೃತಿಯಿಂದ ಇರೋದು ಉತ್ತಮ ಪ್ರದ. ಸ್ನೇಹಿತರ ಜೊತೆ ಯಾವುದೇ ರೀತಿ ವ್ಯವಹಾರಗಳು, ವಹಿವಾಟುಗಳು ಮಾಡೋಕ್ಕೆ ಹೋಗಬೇಡಿ. ಆ ರೀತಿ ಮಾಡುವಂತಹದ್ದಿದ್ದಲ್ಲಿ ಪುಣ್ಯಸ್ಥಳದಲ್ಲಿರುವಂತಹ ಗಣಪತಿ ದರ್ಶನ ಮಾಡಿ ಶುಭದಾಯಕ ಫಲನ ಪಡಿತೀರಾ. ಹಾಗಾಗಿ ಈ ಒಂದು ತಿಂಗಳಲ್ಲಿ ಬಹಳಷ್ಟು ಶುಭದಾಯಕವಾದ ಫಲಗಳಿದೆ. ಒಂದು 2-3 ಗ್ರಹಗಳ ವೈಪರೀತ್ಯ ಬಿಟ್ಟರೆ ಬೇರೆಲ್ಲ ಗ್ರಹಗಳು ಕೂಡ ಶುಭ ಫಲನ ಕೊಡುತ್ತೆ. ಇವೆಲ್ಲವೂ ಕೂಡ ಶುಭವಾಗಲಿ. ನಿಮಗೆ ಸದಾಕಾಲ ನಿಮ್ಮ ಇಷ್ಟದೇವರು, ನಿಮ್ಮ ಕುಲದೇವರ ಅನುಗ್ರಹ ನಿಮ್ಮ ಮೇಲಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ. ಆತ್ಮೀಯರೇ, ಮಾಸ ಭವಿಷ್ಯಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. 2025 ಫೆಬ್ರವರಿ ವೃಷಭ ರಾಶಿಯವರಿಗೆ ಯಾವ ರೀತಿ ಇದೆ ಫಲಾಫಲಗಳು ಅನ್ನೋದನ್ನು ನೋಡೋಣ. ಭಾಳಷ್ಟು ಜನ ವಾರ ಭವಿಷ್ಯದಲ್ಲಿ ನೋಡಿ ಭಾಳ ಜನ ಫೋನ್ ಮಾಡಿ ಮೆಸೇಜ್ ಮಾಡಿ ತಿಳಿಸ್ತಾ ಇದ್ರು, ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ವಿಷಯಗಳೆಲ್ಲ ಕೂಡ ಅಂತ. ಮತ್ತು ಮಾಸ ಭವಿಷ್ಯ ಕೂಡ ನೀವು ನಡೆಸ್ಕೊಡಿ, ಮಾಸ ಭವಿಷ್ಯದಲ್ಲಿ ಕೂಡ ಭಾಳಷ್ಟು ವಿಚಾರದಲ್ಲಿ ಅಭಿವೃದ್ಧಿಯನ್ನು ನೋಡುವಂತಹದ್ದು ಇತ್ತು, ಭಾಳಷ್ಟು ಅನ್ವಯಿಸುವಂತಹ ವಿಚಾರಗಳು ತಿಳಿಸ್ತಾ ಇದ್ರಿ ಅಂತೇಳಿ ಮೆಸೇಜ್ ಮುಖಾಂತರ ತಿಳಿಸ್ತಾ ಇದ್ರು. ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ತಿಳಿಸ್ತಾ ಈಗ ವೃಷಭ ರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ವೃಷಭ ರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಬಹುಮುಖ್ಯವಾಗಿ ಭಾಗ್ಯಸ್ಥಾನದಲ್ಲಿರುವಂತಹ ಒಂದು ಗ್ರಹದ ಬಲ, ಅಂದರೆ ಸೂರ್ಯನ ಬಲ 12ನೇ ತಾರೀಕುವರೆಗೂ ಒಳ್ಳೆಯ ರೀತಿಯ ವೃತ್ತಿಯೋಗ ಬಲ, ಅಭಿವೃದ್ಧಿ ಬಲ, ಮತ್ತು ನಿಮ್ಮ ತಂದೆಯ ಸ್ಥಾನಕ್ಕೆ ಯಾರಿಗೆಲ್ಲ ವೃಷಭ ರಾಶಿಯಲ್ಲಿರ್ತಕ್ಕಂತಹ ತಂದೆಯ ಸ್ಥಾನ ಇದೆಯೋ ಅವರಿಗೆ ವಿಶೇಷವಾದಂತಹ ಅಭಿವೃದ್ಧಿದಾಯಕವಾದ ಬಲ ಕೆಲಸ ಕಾರ್ಯದಲ್ಲಿ ನಡೆಯುತ್ತೆ. ಮತ್ತು ನಿಮ್ಮ ಸ್ವಸ್ಥಾನ ಅಂದರೆ ನಿಮ್ಮ ಮನೆ ಕಡೆ ವಿಶೇಷವಾಗಿ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ನೋಡುವಂತಹದನ್ನು ನೋಡ್ತೀರಾ.
12ರ ನಂತರ ವೃತ್ತಿಯಲ್ಲಿ ವಿಶೇಷವಾಗಿ ಚೇಂಜಸ್ ಬರುವಂತಹದ್ದು, ಅಂದರೆ ಬಡ್ತಿ ಸಿಗುವಂತಹದ್ದು, ಉನ್ನತ ಸ್ಥಾನಕ್ಕೆ ಹೋಗುವಂತಹದ್ದು. ಬಹಳಷ್ಟು ಜನ ವೃಷಭ ರಾಶಿಯಲ್ಲಿರ್ತಕ್ಕಂಥವರು ಕಂಪ್ನಿ ಬಿಟ್ಟು ಮತ್ತೊಂದು ಕಂಪ್ನಿಗೆ ಹೋಗುವಂತಹದ್ದು, ಅಂದರೆ ಸ್ಯಾಲ್ರಿ ಹೈಕ್ ಆಗೋದಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತೀರ. ಅಂತಹ ಅವರಿಗೆ ಬದಲಾವಣೆ ತರುವಂತಹದ್ದು ಈ ಫೆಬ್ರವರಿ 12ರ ನಂತರ ಆ ರೀತಿ ವಿಶೇಷವಾಗಿ ಪ್ರತಿಫಲ ನೀಡುತ್ತೆ. ಹಾಗಾಗಿ ನಿಮ್ಮ ಸ್ವಸ್ಥಾನದಲ್ಲೂ ಕೂಡ ವಿಶೇಷವಾದಂತಹ ಅಭಿವೃದ್ಧಿದಾಯಕ ಫಲಗಳು ಮನೆ ಕಡೆ ನಡೆಯುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಅನವಶ್ಯಕವಾದಂತಹ ಒಂದು ವ್ಯವಹಾರಗಳಿಗೋಸ್ಕರ, ಯಾವುದೋ ಒಂದು ಒಡಂಬಡಿಕೆ, ಸೆಟ್ಲ್ಮೆಂಟ್ಗೋಸ್ಕರ ಖರ್ಚುಗಳು ಬರುವಂತಹದ್ದು ಇರುತ್ತೆ. ಮತ್ತು ಆ ವಿಚಾರವಾಗಿ ದುಡ್ಡಿನ ವ್ಯವಹಾರ ನಡೆಯುವಂತಹದ್ದಾಗುತ್ತೆ. ಅದು ಸುಳ್ಳು ಕೂಡ ಅರ್ಧಂಬರ ಅರ್ಧ ಬರುವಂತಹದ್ದು, ಪರಿಪೂರ್ಣವಾಗಿ ದುಡ್ಡಿನ ಒಂದು ಸೌಕರ್ಯ, ಅನುಕೂಲ ಸ್ಥಿತಿ ಆಗುವಂತಹದ್ದು ಕಡಿಮೆ ಇರುತ್ತೆ. ಮತ್ತು ದಂಪತಿಗಳಿಗೆ ಸ್ವಲ್ಪ ಖರ್ಚಿನ ವಿಚಾರ ಮತ್ತು ಹಣಕಾಸಿನ ವ್ಯವಹಾರಗಳು ಸೆಟ್ಲ್ಮೆಂಟ್ ಮಾಡುವಂಥ ವಿಚಾರ, ವಿಶೇಷವಾಗಿ ದಂಪತಿಗಳ ಮಧ್ಯೆ ಒಂದು ಡಿಸ್ಕಷನ್ ಮಾಡುವಂತಹದ್ದು, ಈ ಒಂದು ವಿಚಾರ ನೀವು ಮುಂದುವರಿಸುವಂತಹ ಸಾಧ್ಯತೆ ಇರುತ್ತೆ. ಮತ್ತು ಯಾರು ದಂಪತಿಗಳಲ್ಲಿದ್ದೀರಾ, ನಿಮಗೆ ಅಣ್ಣ ತಮ್ಮಂದಿರು ಭಾತೃಸ್ಥಾನದಲ್ಲಿರ್ತಕ್ಕಂಥವರ ಸಹಕಾರ ಸಪೋರ್ಟ್ ಸಿಗತ್ತೆ ಈ ತಿಂಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ. ಆ ಒಂದು ವಿಚಾರದಲ್ಲಿ ಮುಂದುವರಿಯುವಂತಹ ಸಾಧ್ಯತೆ ಚೆನ್ನಾಗಿರುತ್ತೆ. ಇನ್ನು ಭೂಮಿ ವ್ಯವಹಾರಗಳು ಮಾಡುವಂತಹವರಿಗೆ, ಬೆಳೆಗಳು ಬೆಳೆಯುವಂತಹವರಿಗೆ 11ನೇ ತಾರೀಕುವರೆಗೂ ತುಂಬ ಒಳ್ಳೆಯ ಭಾಗ್ಯದ ದಿನ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಶನಿ ಮನೆಯಲ್ಲಿರ್ತಕ್ಕಂಥ ಬುಧನ ಸಂಚಾರ ವಿಶೇಷವಾಗಿ ಬಲ ಕೊಡುತ್ತೆ. ನೋಡಿ, ಬುಧಗ್ರಹ ಮಹಾವಿಷ್ಣುವಿನ ಬಲ. ಹಾಗಾಗಿ ಯಾರೆಲ್ಲ ಹಸಿರು ಬೆಳೆಗಳನ್ನು ಬೆಳೀತಾ ಇರ್ತೀರಾ, ತರಕಾರಿ ಬೆಳೆಗಳನ್ನ ಬೆಳೀತಾ ಇರ್ತೀರಾ, ಈ ಒಂದು ವ್ಯಾಪಾರಸ್ಥರಿಗೆ ಮತ್ತು ರೈತರಿಗೆ ತುಂಬ ಶುಭದಾಯಕವಾದ ಫಲ. ಹಾಗೆ 11ರ ಒಳಗಡೆ ಯಾರೆಲ್ಲ ಬಿತ್ತನೆ ಬೀಜಗಳು ಮಾಡುವಂತಹವರಿಗೆ, ಬೆಳೆಗಳನ್ನು ನಾಟಿ ಮಾಡುವಂತಹವರಿಗೆ ಶ್ರೇಷ್ಠವಾದಂತಹ ಕಾಲ ಆಗಿರುತ್ತೆ. ಮತ್ತು ಬಿಸ್ನೆಸ್ ಮಾಡುವಂತಹವ್ರಿಗೂ, ಬಿಲ್ಡಿಂಗ್ ಕಟ್ಟಿಸುವಂತಹವ್ರಿಗೂ ಕೂಡ ಒಳ್ಳೆಯ ರೀತಿ ಪ್ರತಿಫಲ. ಈ ಒಂದು ತಿಂಗಳಲ್ಲಿ ಬಹಳಷ್ಟು ಜನ ವೃಷಭ ರಾಶಿಯಲ್ಲಿರ್ತಕ್ಕಂತಹವರು ಮನೆ ಪ್ರಾರಂಭ ಮಾಡೋದಕ್ಕೆ ಶುಭದಾಯಕವಾದ ಫಲ. ಬಹಳಷ್ಟು ಜನ ಮನೆ ಕಟ್ಟುವಂಥ ಪ್ರಾರಂಭ ಕೂಡ ಮಾಡ್ತಾರೆ ಈ ರಾಶಿಯವರು. ಅಂತಹ ಯೋಗದ ತಿಂಗಳು ಈ ತಿಂಗಳು ನಿಮ್ಮದಾಗಿರುತ್ತೆ. ಹಾಗಾಗಿ ಇಡೀ ವರ್ಷದಲ್ಲಿ ಈ ಒಂದು ತಿಂಗಳು ಬಹಳಷ್ಟು ಜನ ವೃಷಭ ರಾಶಿಯವರಿಗೆ ಮನೆ ಕಟ್ಟುವಂಥ ಪ್ರಾರಂಭ ಮತ್ತು ಮನೆ ಕಟ್ಟಿರ್ತಕ್ಕಂಥ ಮನೆಯನ್ನು ತಗೊಳ್ಳುವಂತಹ ಅನುಕೂಲ ಇವೆಲ್ಲವೂ ಕೂಡ ಸುಫಲ ಕೊಡುತ್ತೆ. ಇನ್ನು ನಿಮ್ಮ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ, ಅಂದರೆ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಧೈರ್ಯ, ಸ್ಥೈರ್ಯ, ಅಭಿವೃದ್ಧಿದಾಯಕವಾದ ಫಲ, ಆದಾಯ ಪ್ರಾಪ್ತಿಗಳು, ಯಾವುದೋ ಒಂದು ದೊಡ್ಡ ವ್ಯಕ್ತಿಗಳ ಕಡೆಯಿಂದ ಬರುವಂತಹ ಸಹಕಾರ, ಸಪೋರ್ಟು, ದುಡ್ಡು ಕಾಸು ಇವೆಲ್ಲ ಕೂಡ ಅವಣಿಸ್ಕೊಳ್ಳುವಂತಹ ಒಂದು ವ್ಯಕ್ತಿತ್ವ ಬಲ ನಿಮ್ಮದಾಗಿರುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ಗಮನಿಸಬೇಕಾಗಿರುತ್ತೆ. ಥ್ರೋಟ್ ಸಂಬಂಧಿ ಸಮಸ್ಯೆ ಬರುವಂಥ ಸಾಧ್ಯತೆ ಇರುತ್ತೆ. ಅಂದರೆ ENT, ಕಣ್ಣು, ಕಿವಿ, ಮೂಗು, ಗಂಟಲು ಸಂಬಂಧಿ ಸಮಸ್ಯೆ, ಶ್ವಾಸ ಬಾಧೆ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಯಾರು ಜಾತಕದಲ್ಲಿ ಗುರು ನೀಚ ಸ್ಥಾನದಲ್ಲಿರ್ತಾನೆ, ಮಕರ ರಾಶಿಯಲ್ಲಿರ್ತಾನೆ. ಅಂತಹ ಜಾತಕಸರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಈ ತಿಂಗಳಲ್ಲಿ ಕಾಡುವಂತಹದ್ದು ಜಾಸ್ತಿ ಇರುತ್ತೆ. ಹಾಗೆ ನಿಮ್ಮ ನಿಮ್ಮ ಜಾತಕಗಳನ್ನು ಗಮನಿಸಬೇಕಾಗಿರುತ್ತೆ ನೀವು. ಸೊ ಆ ರೀತಿಯ ಒಂದು ಗ್ರಹ ಅಂದರೆ ಗುರು ಮಕರ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಜಾಸ್ತಿ ವೈಪರೀತ್ಯ ಇರುವಂತಹದ್ದು. ಇದಕ್ಕೇನಪ್ಪ ಪರಿಹಾರ ಅಂತಂದರೆ ನೋಡಿ, ಗುರು ಅಂತಂದರೆ ಅರಳಿ ಮರ ಅಂತೇಳಿ ಹೇಳ್ಬಿಟ್ಟು, ಯಾಕಂತಂದರೆ ಮೂಲತಃ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಾಯ, ಅಗ್ರತಃ ಶಿವರೂಪಾಯ, ವೃಕ್ಷರಾಜಾಯತೆ ನಮಃ ಅಂತ. ನೋಡಿ, ವೃಕ್ಷಗಳಲ್ಲೇ ರಾಜ ಆಗಿರ್ತಕ್ಕಂತಹ ಮರ ಅರಳಿ ಮರ, ಅಶ್ವತ್ಥ ವೃಕ್ಷ. ಅದಕ್ಕೆ ಈ ಒಂದು ವೃಕ್ಷಕ್ಕೆ 21 ಪ್ರದಕ್ಷಿಣೆಯನ್ನು ಈ ತಿಂಗಳಲ್ಲಿ ನೀವು 12 ದಿವಸಗಳ ಕಾಲ ಹಾಕಿದರೆ ಈ ಒಂದು ಆರೋಗ್ಯ ಸಮಸ್ಯೆಗಳೆಲ್ಲವೂ ಸಹ ನಿವಾರಣೆ ಆಗಿಬಿಡುತ್ತೆ. ನೋಡಿ, ಎಷ್ಟೊಂದು ಅನುಕೂಲ, ಒಂದು ವೃಕ್ಷವನ್ನು ಪ್ರದಕ್ಷಿಣೆ ಮಾಡೋದು ಇಷ್ಟೆಲ್ಲ ಫಲ ಇರುತ್ತೆ. ಇನ್ನು ವಿಶೇಷವಾಗಿ ಸ್ವಲ್ಪ ಈ ಒಂದು ತಿಂಗಳಲ್ಲಿ ಶುಕ್ರಾಧಿಪತ್ಯ ಯೋಗ ಇದೆ. ಏನು ಅಂತಂದರೆ ರಿವರ್ಸಾಗಿ ಬರುವಂತಹ ಹಣಕಾಸಿನ ಆದಾಯ ಇದೆ. ವೈಯಕ್ತಿಕವಾಗಿ ನಿಮ್ಮ ಹತ್ರ ಬಂದು ಸೇರುವಂತಹ ಒಂದು ಧನ ಸಂಪತ್ತು ಐಶ್ವರ್ಯ ಯೋಗ ಇದೆ. ಮಿತ್ರರ ಸಹಕಾರದಿಂದ ಆದಾಯಗಳು ಬರುವಂಥದ್ದಿದೆ. ತುಂಬ ಚೆನ್ನಾಗಿದೆ. ಸ್ವಲ್ಪ ದುರ್ಗಾದೇವಿ ದರ್ಶನ ಮಾಡಿ, ಯಾವುದೂ ಅಡಚಣೆಗಳಿಲ್ಲದೆ ವೈಪರೀತ್ಯಗಳಿಲ್ಲದೆ ನಿವಾರಣೆ ರೀತಿಯಲ್ಲಿ ನಿಮಗೆ ಆ ಒಂದು ದುರ್ಗಾದೇವಿ ಅನುಗ್ರಹದಿಂದ ಆದಾಯಗಳನ್ನು ಕೊಟ್ಬಿಡ್ತಾಳೆ. ತುಂಬ ಚೆನ್ನಾಗಿದೆ. ವೃಷಭ ರಾಶಿಯವರಿಗೆ ಶುಕ್ರನ ಬಲ ಅಂತೂ ಅತ್ಯುತ್ತಮವಾದಂತಹ ಬಲ, ಲಾಭದಾಯಕವಾದ ಬಲ, ವೈಯಕ್ತಿಕವಾದಂತಹ ನಿರ್ಣಯಗಳೆಲ್ಲವೂ ಕೂಡ ಶ್ರೇಷ್ಠವಾಗಿರುತ್ತೆ. ಮತ್ತು ಸ್ನೇಹಿತರು ಮಿತ್ರರು ಕೂಡ ಎಲ್ಲರೂ ಕೂಡ ನಿಮ್ಮ ಜೊತೆ ಶ್ರೇಷ್ಠವಾದಂತಹ ಪ್ರತಿಫಲ ಕೊಡುವಂತಹ ಸ್ಥಿತಿಯಲ್ಲಿ ಬಂದು ಸೇರ್ತಾರೆ. ಅವರಿಂದ ನಿಮಗೆ ಐಶ್ವರ್ಯ ಯೋಗ ಪ್ರಾಪ್ತಿಯಾಗುವಂತಹ ಮಿತ್ರರಾಗಿರ್ತಾರೆ. ಸುಖ ಸಿಗತ್ತೆ, ನೆಮ್ಮದಿ ಸಿಗತ್ತೆ. ಸ್ತ್ರೀಯರಿಗೆ ತುಂಬ ಶ್ರೇಷ್ಠವಾದಂತಹ ಬಲ ಅಂತ ಹೇಳ್ಬೋದು. ಯಾಕೆಂತಂದರೆ ಐಶ್ವರ್ಯ ಅಂತಂದರೆ ಅವರಿಗೆ ಒಡವೆ, ವಸ್ತ್ರ ಇವೆಲ್ಲವೂ ಕೂಡ ಬೇಕಿರ್ತಕ್ಕಂಥವೆಲ್ಲವೂ ಕೂಡ ಪಡೆಯುವಂತಹದ್ದು, ಲಾಭದಾಯಕವಾಗಿ ಪಡೆಯುವಂತಹದ್ದು ವೃಷಭ ರಾಶಿಯವರಿಗಿದೆ. ಈ ತಿಂಗಳು ತುಂಬ ಶುಭದಾಯಕವಾದ ಫಲ ಸಿಗತ್ತೆ. ಇನ್ನು ವಿಶೇಷವಾಗಿ ವೃತ್ತಿಯಲ್ಲಿ ಅಂದರೆ ಭಾಗ್ಯದಿಂದ ವೃತ್ತಿ ಬಲ ಅಂತೇಳಿ ಹೇಳ್ತೀವಿ. ವೃತ್ತಿಯಲ್ಲಿ ಸ್ಥಿರತೆ, ಅಭಿವೃದ್ಧಿ ತುಂಬ ಚೆನ್ನಾಗಿದೆ. 12ರ ನಂತರ ಸ್ವಲ್ಪ ವೃತ್ತಿಯಲ್ಲಿ ನಿರಾಶಾಯ ಅಂದರೆ ನಿರಾಶಾಯವಾಗಿ ಅಂದರೆ ಆ ಏನೋ ಒಂಥರ ಇಂಟ್ರೆಸ್ಟೇ ಇರೋದಿಲ್ಲ, ಲೇಜಿನೆಸ್ಸು, ಸ್ವಲ್ಪ ಆಲಸ್ಯ, ಈ ರೀತಿ ಆಗುವಂತಹ ಸ್ಥಿತಿಯಲ್ಲಿ ನೀವು ವೃತ್ತಿಯನ್ನು ಮಾಡುವಂಥದ್ದು, ಕೆಲಸ ಕಾರ್ಯ ಮಾಡುವಂತಹದ್ದು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಶನಿ ಪರಿಹಾರ ಮಾಡ್ಕೊಳ್ಳಿ. ಆ ರೀತಿಯ ವೈಪರೀತ್ಯಗಳೆಲ್ಲವೂ ಕೂಡ ನೀಚ ತೊಂದರೆಗಳು ನಿವಾರಣೆ ಆಗುತ್ತೆ. ಯಾಕಂತಂದರೆ 12ರ ನಂತರ ಸೂರ್ಯ ಶನಿ ಜೊತೆ ಸೇರಿಕೊಂಡಾಗ ಶನಿ ಪಾಪಗ್ರಹ ಆಗ್ಬಿಡ್ತಾನೆ. ಅದಕ್ಕೋಸ್ಕರ ಪಾಪಗ್ರಹ ಅಂತಂದರೆ ಹೆಲ್ಪ್ಲೆಸ್ ಆಗಿಬಿಡ್ತಾನೆ, ಬಲ ಇಲ್ದಿರ ಆಗ್ಬಿಡ್ತಾನೆ. ಅದಕ್ಕೋಸ್ಕರ ಶನಿಯ ಪರಿಹಾರ ಮಾಡಿಕೊಂಡ್ರೆ ಆ ಒಂದು ಸ್ಥಿತಿ ನಿವಾರಣೆ ಆಗಿ ಒಳ್ಳೆಯ ರೀತಿಯ ಕೆಲಸ ಕಾರ್ಯದಲ್ಲಿ ಬಲದಲ್ಲಿ ನಡೆಯುತ್ತೆ. ಇಲ್ಲಾಂದರೆ ಸ್ವಲ್ಪ ಅಲ್ಪ ಸ್ವಲ್ಪ ವ್ಯತ್ಯಯಗಳು, ವೈಪರೀತ್ಯಗಳು, ಟೆನ್ಷನ್ಗಳು, ಚಿಂತೆ, ಯೋಚನೆ ಇವೆಲ್ಲವೂ ಕೂಡ ಬರುವಂತಹದ್ದಿರುತ್ತೆ. ಅವನ್ನೆಲ್ಲವೂ ಕೂಡ ನಿವಾರಿಸ್ಕೊಳ್ಳೋದಕ್ಕೋಸ್ಕರ ಬರೀ ಶನಿಯ ದರ್ಶನ ಮಾಡಿ, ಎಳ್ಳುಬತ್ತಿ ಬೆಳಗಿಸಿ, ಎಳ್ಳುಬತ್ತಿ ಬೆಳೆಸುವಾಗಲೂ ಬರುವಂತಹ ಒಂದು ಹೊಗೆಯನ್ನು ಶ್ವಾಸದ ಮುಖಾಂತರ ತಗೊಳ್ಳೋದ್ರಿಂದ ನಿಮ್ಮಲ್ಲಿರ್ತಕ್ಕಂತಹ ನೆಗೆಟಿವ್ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಈ ಪ್ರಯತ್ನ ಮಾಡಿ ಸಾಕು. ಇನ್ನು ವಿಶೇಷವಾಗಿ ಆದಾಯಗಳು ಸ್ವಲ್ಪ ಹಳೆ ಕಾಲದ ಆದಾಯಗಳು, ಯಾವುದೋ ಒಂದು ಇನ್ಸೂರೆನ್ಸ್ ಕಟ್ಟಿರ್ತೀರಾ, ಇಲ್ಲ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅದು ಮೆಚುರಿಟಿ ಆಗೋಗಿ ದುಡ್ಡು ಬರುವಂತಹದ್ದು, ಇಲ್ಲ ಪಿತ್ರಾರ್ಜಿತ ಆಸ್ತಿಗಳು ಬರುವಂತಹದ್ದು, ಇಲ್ಲ ನಿಮ್ಮ ತಂದೆ ತಾತ ಅಜ್ಜಿ ಅಜ್ಜಂದರು ಅವ್ರ ಕಡೆಯಿಂದ ಬರುವಂಥ ಯಾವುದೋ ಒಂದು ಸೊತ್ತುಗಳು ಆಸ್ತಿಗಳು ನಿಮಗೆ ಸೇರುವಂತಹದ್ದಿರುತ್ತೆ. ಉತ್ತಮ ಫಲ ಇದೆ. ಸ್ವಲ್ಪ ವಿದ್ಯಾರ್ಥಿಗಳಿಗೆ ಒತ್ತಡ, ಟೆನ್ಷನ್ಸ್ ಇರುವಂತಹದ್ದಿದೆ, ಸ್ವಲ್ಪ ಜಾಗೃತಿಯಿಂದ ಇರಿ. ಹೆಂಗಸರು ಯಾರೋ ಗರ್ಭಿಣಿ ಸ್ತ್ರೀರಿದ್ದೀರಾ ಅಂತಹವ್ರಿಗೂ ಸಹ ಸ್ವಲ್ಪ ಆಪ್ರೇಷನ್ ರಿಲೇಟೆಡ್ ಇಶ್ಯೂಸ್ ಇರುವಂತಹ ಸಾಧ್ಯತೆ ಇದೆ. ಅದಕ್ಕೆ ಸ್ವಲ್ಪ ಗಣಪತಿ ದರ್ಶನ ಮಾಡಿ ಈ ಒಂದು ವೈಪರೀತ್ಯಗಳು ನಿವಾರಣೆ ಆಗುತ್ತೆ. ಒಟ್ಟಾರೆಯಾಗಿ ಒಂದು 2-3 ಗ್ರಹಗಳ ಪ್ರಭಾವದಿಂದ ವೈಪರೀತ್ಯಗಳು ಇದ್ದರೂ ಕೂಡ ಶುಕ್ರನ ಪ್ರಭಾವ ಶ್ರೇಷ್ಠವಾಗಿದೆ, ಗುರುವಿನ ಪ್ರಭಾವ ಶ್ರೇಷ್ಠವಾಗಿದೆ. ಹಾಗಾಗಿ ಒಂದು 3 ಗ್ರಹಗಳ ಫಲ ಅತ್ಯುತ್ತಮವಾಗಿರ್ತಕ್ಕಂತಹ ನಿಮ್ಮ ರಾಶಿಯವರಿಗೆ ಈ ತಿಂಗಳಲ್ಲಿ ನೋಡ್ಬೋದಾಗಿರುತ್ತೆ. ಎಲ್ರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ. 2025 ಫೆಬ್ರವರಿ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯ ಒಂದು ಗ್ರಹಗಳ ಬದಲಾವಣೆ ಚಲನೆಯಿಂದ ಯಾವ ದಿನಾಂಕ ಯಾವ ಗ್ರಹಗಳು ಯಾವ ರಾಶಿಯಿಂದ ಯಾವ ರಾಶಿಗೆ ಹೋಗುತ್ತೆ ಅನ್ನುವಂತಹದ್ರಿಂದ ಪ್ರತಿಫಲಗಳು ಹಿಂಗಿರುತ್ತೆ ಅಂತ ನೋಡೋಣ. ನೋಡಿ, ಬಹುಮುಖ್ಯವಾಗಿ ನಿಮ್ಮ ರಾಶಿಯವರಿಗೆ ವಿಶೇಷವಾಗಿ ಸ್ವಲ್ಪ ಪ್ರಾರಂಭದಲ್ಲೇ ಸ್ವಲ್ಪ ಆರೋಗ್ಯ ಪರಿಸ್ಥಿತಿಗಳು ವ್ಯತ್ಯಯ ಇರ್ಬೋದು. ಏನಪ್ಪ ಅಂತಂದರೆ ಬ್ಲಡ್ ರಿಲೇಟೆಡ್ ಅಂದರೆ BP related ಇರ್ತಕ್ಕಂತಹ ವ್ಯತ್ಯಯ ವೈಪರೀತ್ಯಗಳು 12ನೇ ತಾರೀಕುವರೆಗೂ ಕಾಡುವಂತಹ ಸಾಧ್ಯತೆ ಇರುತ್ತೆ. 12ರ ನಂತರ ತುಂಬ ಉತ್ತಮವಾದಂತಹ ಆರೋಗ್ಯ ಪರಿಸ್ಥಿತಿಗಳು ಬದಲಾವಣೆ ಆಗುತ್ತೆ. ಯಾವುದೇ ರೀತಿ ಹಾಸ್ಪಿಟಲ್ ಟ್ರೀಟ್ಮೆಂಟು ಇಂಥವು ತಗೊಳ್ಳುವಂತಹದ್ದು ಇರೋದಿಲ್ಲ. ಹಾಗೆ ಸೂರ್ಯನ ಒಂದು ಪರಿಹಾರ ಮಾಡಿ, ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡಿ 12ನೇ ತಾರೀಕುವರೆಗೂ ಈ ಒಂದು ವೈಪರೀತ್ಯ ನಿವಾರಣೆ ಆಗುತ್ತೆ. ಇನ್ನು ಪ್ರಯತ್ನ ಕಾರ್ಯದಲ್ಲೂ ಕೂಡ 12ನೇ ತಾರೀಕುವರೆಗೂ ಕೂಡ ನೀವು ಮಾಡುವಂತಹ ಕೆಲಸ ಕಾರ್ಯ ಪ್ರಯತ್ನಗಳು ಅರ್ಧಂಬರ್ಧ ಆಗುತ್ತೆ, ಕಷ್ಟದಿಂದ ಕೂಡಿರುತ್ತೆ. ಅದಕ್ಕೋಸ್ಕರ 12ರ ನಂತರ ಮಾಡುವಂತಹ ಪ್ರಯತ್ನಗಳು ನಿಮ್ಮ ಕೆಲಸ ಕಾರ್ಯಗಳು ವಿಶೇಷವಾಗಿ ಸಫಲತೆಯನ್ನು ಕೊಡುತ್ತೆ. ಸೊ 12ರ ನಂತರ ಏನೇ ಇದ್ದರೂ ಕೂಡ ವಿಶೇಷ ಪ್ರಯತ್ನ ಕಾರ್ಯಗಳ ಬಗ್ಗೆ ಗಮನಿಸಿ ಉತ್ತಮ ಫಲ ಪಡೆಯಬಹುದಾಗಿರುತ್ತೆ. ಇನ್ನು ವಿಶೇಷವಾಗಿ ಒತ್ತಡ, ಟೆನ್ಷನ್ಸು, ಯಾವುದೋ ಒಂದು ರೀತಿಯ ಒಂದು ಪ್ರೆಷರ್ಸು ಮಿತ್ರರಿಂದ ಬರುವಂತಹದ್ದಿರುತ್ತೆ. ಮತ್ತು ಕೆಲವೊಂದು ಆದಾಯಗಳು ಪಡೆಯಬೇಕು ಅನ್ನುವಂತಹ ಹಠಸಾಧನೆಯ ಪ್ರಯತ್ನ ನಿಮ್ಮದು ಈ ಒಂದು ತಿಂಗಳಲ್ಲಿ ಜಾಸ್ತಿ ಇರುತ್ತೆ. ಆ ಒಂದು ಹಠಸಾಧನೆಯ ಆದಾಯ ಪ್ರಯತ್ನಗಳು ಅರ್ಧಂಬರ್ಧ ಆಗುತ್ತೆ. ಸ್ನೇಹಿತರಿಂದ ಬರುವಂಥ ಪ್ರತಿಫಲಗಳು ಕೂಡ ಅರ್ಧಂಬರ್ಧನೇ ಸಿಗತ್ತೆ, ಪರಿಪೂರ್ಣವಾಗಿ ಸಿಗೋ ಥರ ಇರೋದಿಲ್ಲ. ಹಾಗಾಗಿ ಪುಣ್ಯಸ್ಥಳದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿ, ಅಲ್ಲಿ ತೊಗರಿ ಧಾನ್ಯವನ್ನು ದಾನ ಮಾಡಿ ನಿಮಗೆ ಈ ಒಂದು ವೈಪರೀತ್ಯಗಳೆಲ್ಲ ಕೂಡ ನಿವಾರಣೆಯಾಗಿ ಶುಭಫಲನ ಪಡೆಯುವಂತಹದ್ದಾಗಿರುತ್ತೆ. ಇನ್ನು ಸ್ವಲ್ಪ ಆರೋಗ್ಯದ ಗಮನ ಹರಿಸಬೇಕು. ನಾನು ಒಂದು ವಿಚಾರದಲ್ಲಿ ಹೇಳಿದೆ ಆರೋಗ್ಯದಲ್ಲಿ ವೈಪರೀತ್ಯ, ಮತ್ತೊಂದು ರೀತಿಯಲ್ಲಿ ನೋಡಿದ್ರೆ ಸ್ವಲ್ಪ ಶೀತ ಅಲರ್ಜಿ ಆಗುವಂತಹದ್ದು 11ನೇ ತಾರೀಕುವರೆಗೂ ಇರುತ್ತೆ. ಮತ್ತು ಸ್ವಲ್ಪ ಮನೆ ಕಡೆ ನಿಮ್ಮ ಕೆಲಸ ಕಾರ್ಯಗಳು ಮಾಡುವಂಥ ವಿಚಾರದಲ್ಲಿ, ವೈಯಕ್ತಿಕ ನಿರ್ಣಯಗಳು ತಗೊಳ್ಳುವಂಥ ವಿಚಾರದಲ್ಲಿ 11ನೇ ತಾರೀಕುವರೆಗೂ ಸ್ವಲ್ಪ ಕಷ್ಟಗಳಿಂದ ಕೂಡಿರ್ತಕ್ಕಂತಹ ವೈಯಕ್ತಿಕ ನಿರ್ಣಯಗಳು ಮತ್ತು ನಿಮ್ಮ ಸ್ವಸ್ಥಾನ ಮನೆಯ ಕೊಡೆಯ ವಿಚಾರಗಳು ಸರಿ ಇರೋದಿಲ್ಲ, ವೈಪರೀತ್ಯದಿಂದ ಇರುತ್ತೆ, ಕಷ್ಟಗಳಿಂದ ಕೂಡಿರುತ್ತೆ. 11ರ ನಂತರ ನಿಮ್ಮ ನಿರ್ಣಯಗಳೆಲ್ಲವೂ ಕೂಡ ತುಂಬಾ ಶುಭ ಫಲ ಕೊಡುತ್ತೆ, ಶ್ರೇಷ್ಠ ಫಲ ಕೊಡುತ್ತೆ. ಮನೆ ಕಡೆ ಕೂಡ ವಿಶೇಷವಾಗಿ ಭಾಗ್ಯ ಪ್ರಯತ್ನದ ಅನುಕೂಲಗಳಾಗತ್ತೆ. ಅಂದರೆ ಮನೆ ಕಡೆ ಏನೋ ಬೇಕು ಬೇಡಗಳೆಲ್ಲ ಕೂಡ ತಗೊಳ್ಳುವಂತಹದ್ದು, ಪಡೆಯುವಂತಹದ್ದು, ಸಿಗುವಂತಹದ್ದು ಈ ವಿಚಾರದಲ್ಲಿ ತುಂಬ ಶುಭದಾಯಕವಾದ ಫಲ ಇರುತ್ತೆ. ಇನ್ನು ಸ್ವಲ್ಪ ಖರ್ಚಿನ ವಿಚಾರ ದಂಪತಿಗಳಿಗೆ ಈ ಒಂದು ತಿಂಗಳಲ್ಲಿ ಖರ್ಚುಗಳು ಜಾಸ್ತಿ ಇರುವಂತಹದ್ದು, ಒಳ್ಳೆಯ ಕಾರ್ಯಗಳಿಗೋಸ್ಕರ ಖರ್ಚು ಮಾಡುವಂತಹದ್ದು, ಮತ್ತು ತೀರ್ಥಯಾತ್ರೆಗಳು, ಧರ್ಮಕ್ಷೇತ್ರಗಳು ಸುತ್ತುವಂಥ ವಿಚಾರವಾಗಿ ಖರ್ಚುಗಳು ಮಾಡುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ವೃತ್ತಿ ಕಾರಕತ್ವ ಅಂದರೆ ಏನು ವೃತ್ತಿ ಮಾಡ್ತಾಯಿದ್ದೀರಾ ಅದನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ವಿಚಾರವಾಗಿ, ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರವಾಗಿ ಖರ್ಚುಗಳು ಬರುವಂಥ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಗುರುಗ್ರಹ ದರ್ಶನ ಮಾಡಿ, ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡಿ, ಈ ವಿಚಾರದಲ್ಲಿ ಖರ್ಚುಗಳು ಹೆಚ್ಚಾಗಿ ಬಾರದಿರ ಇರುತ್ತೆ. ವಿದ್ಯಾರ್ಥಿಗಳಿಗೆ ತುಂಬ ಶ್ರೇಷ್ಠವಾದಂತಹ ಸಮಯ ಈ ಒಂದು ತಿಂಗಳಲ್ಲಿ. ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ ನಿಮಗೆಲ್ರಿಗೂ ಕೂಡ ನಿಮ್ಮ ಒಂದು ಎಜುಕೇಷನ್ ಎಲ್ಲ ಮುಗಿದಿರ್ತಕ್ಕಂತಹ ಅವರಿಗೆ ಮತ್ತು ಮುಗಿಸ್ತಾ ಇರ್ತಕ್ಕಂಥವ್ರಿಗೆ ಶ್ರೇಷ್ಠವಾದ ಫಲ ಇರುತ್ತೆ. ಒಳ್ಳೆಯ ರೀತಿಯ ವೃತ್ತಿಗೆ ಹೋಗುವಂತಹ ಅನುಕೂಲಗಳು, ಅವಕಾಶಗಳು ಸಿಗತ್ತೆ. ಮತ್ತು ಯಾರೆಲ್ಲ ಒಂದು ಪ್ರೊಫೆಷನಲ್ ಎಜುಕೇಷನ್ಸ್ ಮಾಡ್ತಾ ಇರ್ತೀರಾ ಅಂಥವ್ರಿಗೆಲ್ಲರಿಗೂ ಕೂಡ ಜಾಬ್ ಸೆಲೆಕ್ಷನ್ಗೆ ಈಸಿ ಆಗುತ್ತೆ. ನೀವು ಯಾವುದೇ ರೀತಿ ಅಪ್ಲಿಕೇಶನ್ ಹಾಕಿದ್ರೂ ಕೂಡ ಫಸ್ಟ್ ಪ್ರಿಫರೆನ್ಸ್ ನಿಮಗೆ ಸಿಗುವಂತಹದ್ದಿರುತ್ತೆ. ಮತ್ತು ಖರ್ಚಿನ ವಿಚಾರದಲ್ಲಿ ಸಹ ನಿಮಗೆ ವೃತ್ತಿ ಬಗ್ಗೆ ಖರ್ಚು ಮಾಡುವಂತಹದ್ದು, ವೃತ್ತಿಯನ್ನು ಮತ್ತಷ್ಟು ಅಭಿವೃದ್ಧಿ ಪಡಿಸ್ಕೊಳ್ಳುವಂತಹದ್ದು, ರಿಚ್ ಮಾಡಿಸ್ಕೊಳ್ಳುವಂತಹದ್ದು, ನಿಮ್ಮದೇ ಆದಂತಹ ಬಿಸ್ನೆಸ್ಸು ಕಚೇರಿಗಳಿರುತ್ತೆ, ಆಫೀಸುಗಳಿರುತ್ತೆ. ಆ ಒಂದು ಕ್ಷೇತ್ರಗಳಲ್ಲಿ ಸ್ವಲ್ಪ ಇನ್ನೂ ಡೆಕೋರೇಟಾಗಿ ಮಾಡುವಂಥದ್ದು, ಆರ್ಕಿಟೆಕ್ಚರ್ ಡಿಸೈನ್ ವರ್ಕ್ಗಳನ್ನ ಮತ್ತಷ್ಟು ಅಭಿವೃದ್ಧಿ ಪಡಿಸ್ಕೊಳ್ಳುವಂಥದ್ದು, ಕಲರ್ಫುಲ್ಲಾಗಿರುವ ರೀತಿ ಮಾಡ್ಕೊಳ್ಳುವಂತಹದ್ದು, ಆ ವಿಚಾರಗಳಲ್ಲಿ ಸ್ವಲ್ಪ ಖರ್ಚುಗಳು ಮಾಡುವಂತಹ ಸಾಧ್ಯತೆ ಇರುತ್ತೆ. ಆ ರೀತಿ ಮಾಡೋದ್ರಿಂದ ವೃತ್ತಿ ಮತ್ತಷ್ಟು ಅಭಿವೃದ್ಧಿ ಸ್ಥಿತಿಯನ್ನು ರೀಚ್ ಆಗುತ್ತೆ, ತೊಂದರೆ ಇರೋದಿಲ್ಲ.
ಇನ್ನು ವಿಶೇಷವಾಗಿ ಭಾಗ್ಯದ ವಿಚಾರ ನೋಡಿ, ಆರೋಗ್ಯ ಪರಿಸ್ಥಿತಿಗಳು ಸ್ವಲ್ಪ ಬದಲಾವಣೆ ಆಗಿ ಭಾಗ್ಯದ ಸ್ಥಿತಿಯಲ್ಲಿರುತ್ತೆ. 12ವರೆಗೂ ಸಾಧಾರಣ ಮಟ್ಟಿಗೆ ಭಾಗ್ಯದ ಪ್ರಯತ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. 12ರ ನಂತರ ಶನಿ ಸ್ವಲ್ಪ ಪಾಪಗ್ರಹ ಆಗ್ತಾನೆ. ಯಾಕಪ್ಪ ಅಂತಂದರೆ ಸೂರ್ಯ ಯತಿಯಾಗೋದ್ರಿಂದ ಶನಿ ಜೊತೆ ಶನಿ ಪಾಪಸ್ಥಿತಿಗೆ ಪಾಪಗ್ರಹ ಆಗೋದ್ರಿಂದ ಸ್ವಲ್ಪ ಪ್ರತಿಫಲ ಕೊಡೋದ್ರಲ್ಲಿ, ಭಾಗ್ಯದ ಪ್ರತಿಫಲ ಕೊಡೋದ್ರಲ್ಲಿ ನಿಧಾನ ಆಗತ್ತೆ, ವೈಪರೀತ್ಯ ಆಗತ್ತೆ. ಅದಕ್ಕೋಸ್ಕರ ನೀವು ಶನೇಶ್ವರ ಸ್ವಾಮಿ ದರ್ಶನ ಮಾಡಿ. ಈ ರೀತಿ ದರ್ಶನ ಮಾಡೋದ್ರಿಂದ ಆ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಎಳ್ಳೆಣ್ಣೆ ದೀಪವನ್ನು ಬೆಳಗಿಸೋದ್ರಿಂದ ಶ್ರೇಷ್ಠವಾದ ಫಲನ ಪಡಿಬೋದು. ಇನ್ನು ವೃತ್ತಿಗೋಸ್ಕರ ಸ್ವಲ್ಪ ಸುತ್ತಾಟ, ತಿರುಗಾಟ, ದೂರ ಸಂಚಾರದಲ್ಲಿ ವೃತ್ತಿಗಳು ಮಾಡುವಂಥ ಅವಕಾಶಗಳು ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ disturb, tensions, pressure, head pressure ಇದೆಲ್ಲ ಬರ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಶಕ್ತಿ ದೇವರ ದರ್ಶನ ಮಾಡಿ ಅಥವಾ ನಿಂಬೆಹಣ್ಣಿಂದ ದೀಪ ಬೆಳೆಸೋದ್ರಿಂದ ಈ ಒಂದು ವೈಪರೀತ್ಯಗಳ ನಿವಾರಣೆ ಆಗತ್ತೆ. ಸ್ವಲ್ಪ ಮನೆ ಕಡೆ ಸ್ವಲ್ಪ ಒತ್ತಡ, ಟೆನ್ಷನ್ಸು ಇವೆಲ್ಲ ಪ್ರೆಷರು ಇರುತ್ತೆ. ಆ ವಿಚಾರವಾಗಿ ನಿಮಗೆ ಶುಕ್ರನ ದೃಷ್ಟಿ ಚೆನ್ನಾಗಿರೋದ್ರಿಂದ, ಸೊ ಶುಕ್ರನ ಅಂದರೆ ಧನದ ಅನುಕೂಲ ಆಗಿ ಮನೆ ಕಡೆ ಕೆಲವೊಂದು ಸೆಟ್ಲ್ಮೆಂಟ್ಸ್ ಮಾಡ್ಕೊಳ್ಳುವಂತಹದ್ದು ನೋಡಿ. ಮನೆ ಕಡೆ ಆಸ್ತಿ ಪಾಸ್ತಿಗಳ ಮೇಲೆ ಯಾವುದೋ ಒಂದು ಲೋನ್ ಇರುತ್ತೆ, ಸೊ ಒಂದು ಫೈನಾನ್ಸ್ ಇರುತ್ತೆ, ಅದೆಲ್ಲ ಕೂಡ ಸೆಟ್ಲ್ ಮಾಡ್ಕೊಳ್ಳುವಂತಹ ಸದವಕಾಶ ನಿಮ್ಮದಾಗಿರುತ್ತೆ. ಉತ್ತಮವಾದಂತಹ ಅನುಕೂಲ ಸ್ಥಿತಿ ಇರುವಂತಹದ್ದು. ಒಟ್ಟಾರೆಯಾಗಿ ಒಂದೆರಡು ಗ್ರಹಗಳ ವೈಪರೀತ್ಯ ಬಿಟ್ಟರೆ ಒಂದು ಐದಾರು ಗ್ರಹಗಳ ಒಂದು ಪ್ರತಿಫಲ ಉತ್ತಮವಾಗಿದೆ. ಈ ತಿಂಗಳಲ್ಲಿ ಶ್ರೇಷ್ಠವಾದ ಫಲಾಫಲಗಳನ್ನು ಪಡೆಯುವಂತಹ ಸ್ಥಿತಿ ನಿಮ್ಮದಿದೆ. ನಿಮ್ಮೆಲ್ರಿಗೂ ಕೂಡ ಸೊ ಶುಭವಾಗಲಿ. ನಿಮ್ಮ ಇಷ್ಟದೇವರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಅಂತ ಭಗವಂತ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ. ಫೆಬ್ರವರಿ 2025 ಕಟಕ ರಾಶಿಯವರಿಗೆ ಯಾವ ರೀತಿಯ ಫಲಾಫಲಗಳು ಗ್ರಹಗಳ ಒಂದು ಬದಲಾವಣೆ ಚಲನೆಯಿಂದ ಇದೆ ಅನ್ನುವಂತಹದನ್ನು ನೋಡೋಣ. ಸೂರ್ಯ 12ನೇ ತಾರೀಕಿಗೆ ಮಕರ ರಾಶಿಯಿಂದ ಕುಂಭರಾಶಿ ಪ್ರವೇಶ ಮಾಡ್ತಾನೆ. ಬುಧ 11ನೇ ತಾರೀಕಿಗೆ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಕುಂಭದಿಂದ ಮೀನರಾಶಿಗೆ 27ನೇ ತಾರೀಕಿಗೆ ಸಂಚಾರ ಮಾಡ್ತಾನೆ. ಬುಧಗ್ರಹ ಮೂರು ಮನೆಗಳಿಗೆ ಬದಲಾವಣೆ ಆಗುವಂತಹದ್ದು, ಅಂದರೆ ಮಕರ ರಾಶಿಯಿಂದ ಕುಂಭರಾಶಿಗೆ, ಕುಂಭರಾಶಿಯಿಂದ ಮೀನರಾಶಿಗೆ. ಅಂದರೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಒಂದೇ ಗ್ರಹ ಬುಧಗ್ರಹ ಮೂರು ಮನೆಗಳಲ್ಲಿ ಸಂಚಾರ ಆಗುವಂತಹ ಸ್ಥಿತಿ ನೋಡ್ತೀರಾ. ಹಾಗಾಗಿ ಈ ಒಂದು ಗ್ರಹಗಳ ಒಂದು ಫಲ ಯಾವ ರೀತಿ ಇರುತ್ತೆ ಏನು ಅಂತ ನೋಡಿದ್ರೆ ನೋಡಿ, ನೀವು ಪ್ರಾರಂಭದಲ್ಲಿ ಅಂದರೆ 12ನೇ ತಾರೀಕುವರೆಗೂ ದಂಪತಿಗಳಿಗೆ ಒಳ್ಳೆಯ ಕೆಲಸ ಕಾರ್ಯ ಅಭಿವೃದ್ಧಿಗಳಿಂದ ಹಣಕಾಸಿನ ವ್ಯವಹಾರ ವಹಿವಾಟುಗಳು ಚೆನ್ನಾಗಿ ನಡೆಯೋದ್ರಿಂದ ಉತ್ತಮವಾದಂತಹ ಕೆಲಸಗಳು, ಕ್ರಿಯೆಗಳು, ಕಾರ್ಯಗಳು ಮಾಡುವಂತಹ ಸ್ಥಿತಿ ಉತ್ತಮವಾಗಿರುತ್ತೆ. ಇವು ಶ್ರೇಷ್ಠವಾದಂತಹ ಮನಸ್ಥಿತಿ, ಒಳ್ಳೆಯ ರೀತಿಯ ಯೋಗ ಫಲ ಕಟಕ ರಾಶಿಯವ್ರಿಗೆ ಕೊಡುತ್ತೆ.
12ರ ನಂತರ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನಿಸಬೇಕು. ಏನಪ್ಪ ಅಂದರೆ ಬಾಡಿ ಹೀಟ್ ಆಗುವಂತಹದ್ದು, ಮತ್ತು ರಕ್ತ ಸಂಬಂಧಿ ಸಮಸ್ಯೆಗಳು ಬರುವಂತಹದ್ದು, ಸ್ವಲ್ಪ ಸುಸ್ತು ಆಯಾಸ ಆಗುವಂತಹದ್ದು, ಅಲರ್ಜಿ ಆಗುವಂತಹದ್ದು, ಈ ರೀತಿಯ ಒಂದು ವೈಬ್ರೇಷನ್ಸು, ಸಮಸ್ಯೆಗಳು, ಅಡಚಣೆಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. 12ರ ನಂತರ ತಿಂಗಳ ಅಂತ್ಯದವರೆಗೂ ಕೂಡ ತುಂಬ ಜಾಗೃತಿಯಿಂದ ಇರಿ ಆರೋಗ್ಯ ವಿಚಾರದಲ್ಲಿ. ಸ್ವಲ್ಪ ಬೆಂಕಿ ಅವಘಡಗಳಾಗುವ ಸಾಧ್ಯತೆ, ಮತ್ತು ಎಲೆಕ್ಟ್ರಿಸಿಟಿಯಿಂದ ಶಾಕ್ ಕೊಡಿಸ್ಕೊಳ್ಳುವಂತಹದ್ದು. ಅಂದರೆ ಭಾಳಷ್ಟು ಜನ ಬೆಸ್ಕಾಮಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು ಅಥವಾ ಯಾರು ಈ ಒಂದು ಎಲೆಕ್ಟ್ರಿಸಿಟಿ ವರ್ಕ್ಗಳು ಮಾಡ್ತಾ ಇರ್ತೀರಾ, ಎಲೆಕ್ಟ್ರಿಷಿಯನ್ ವರ್ಕ್ಗೆ, ಅಂತಹ ಅವರು ತುಂಬ ತುಂಬ ಜಾಗೃತರಾಗಿರಬೇಕು ಕಟಕ ರಾಶಿಯವರು. ಯಾಕೆಂದರೆ ಈ ಒಂದು ತಿಂಗಳಲ್ಲಿ ಸ್ವಲ್ಪ ಗ್ರಹಗಳ ಸ್ಥಿತಿ ಅಷ್ಟರ ಮಟ್ಟಿಗೆ ನಿಮಗೆ ಒಳ್ಳೆ ರೀತಿಯಲ್ಲಿ ಇಲ್ಲ. ಅದಕ್ಕೋಸ್ಕರ ಬಹುಮುಖ್ಯವಾಗಿ ನೀವು ಕರಿಯಿಲ್ಲು ಮಿಶ್ರಣ ಆಗಿರ್ತಕ್ಕಂಥ ಪದಾರ್ಥವನ್ನು ಕಾಗೆಗಳಿಗೆ, ಕೋತಿಗಳಿಗೆ ಅಥವಾ ಕರಿ ನಾಯಿಗಳಿಗೆ ಕೊಡೋದ್ರಿಂದ ಶ್ರೇಷ್ಠವಾದ ಫಲ ಪಡಿಬಹುದಾಗಿರುತ್ತೆ. ಇನ್ನು ವಿಶೇಷವಾಗಿ ಖರ್ಚುಗಳ ವಿಚಾರ ವೈಪರೀತ್ಯ, ಸ್ವಲ್ಪ ಹಠಸ್ವಭಾವಿ ಖರ್ಚುಗಳು ಮಾಡಲೇಬೇಕಪ್ಪ ಇದಕ್ಕೆ ಖರ್ಚು ಅನ್ನುವಂತಹದ್ದು. ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ಅನಿವಾರ್ಯವಾಗಿ ಇವೆಲ್ಲ ಬೇಕು ನಮಗೆ, ತಗೊಂಡ್ಲೇಬೇಕು, ಈ ಪ್ರಾಜೆಕ್ಟಿಗೆ ಬೇಕು, ಈ ಪ್ರೋಗ್ರಾಮ್ಗೆ ಬೇಕು, ಇಂಥ ಪ್ರೋಗ್ರೆಸ್ಗೆ ಬೇಕು ಅನ್ನುವಂತಹ ವಿಚಾರಕ್ಕೋಸ್ಕರ ಖರ್ಚು ಮಾಡುವಂತಹದ್ದು ಕೂಡ ಹಠದಿಂದ ಬರುವಂತಹ ಸ್ಥಿತಿ ಹೆಚ್ಚಾಗಿ ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ನಡೆಯುತ್ತೆ. ಮತ್ತು ವೃತ್ತಿಯಲ್ಲಿ ಕೂಡ ವಿಶೇಷವಾಗಿ ನಿಮಗೆ ಸ್ವಲ್ಪ ಖರ್ಚುಗಳು ಬರುವಂತಹದ್ದು, ಕೆಲಸ ಮಾಡ್ತಾ ಇರ್ತೀರ, ನಿಮ್ಮ ಕೊಲೀಗ್ಸ್ಗೆ ಏನೋ ಪ್ರಾಬ್ಲಮ್ಸ್ ಬರ್ತದೆ, ಅವ್ರು ಕೇಳಿದ ತಕ್ಷಣ ದುಡ್ಡು ಕೊಟ್ಬಿಡುವಂತಹದ್ದು, ಸೊ ಆ ರೀತಿ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ಈ ಒಂದು ವೈಪರೀತ್ಯ ಆಗಬಾರ್ದು ಅನ್ನುವಂತಹದ್ದಿದ್ದಾಗ ನಿಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ತೊಗರಿ ಧಾನ್ಯದ ಮೇಲೆ 9 ತುಪ್ಪದ ನಿಂಬೆಹಣ್ಣಿನ ದೀಪಗಳನ್ನು ಬೆಳೆಸೋದ್ರಿಂದ ಶ್ರೇಷ್ಠವಾದ ಫಲವನ್ನು ನೋಡಬಹುದಾಗಿರುತ್ತೆ. ಇನ್ನು ಬಹುಮುಖ್ಯವಾಗಿ ನಿಮಗೆ ಆರೋಗ್ಯ ವಿಚಾರ ಮತ್ತು ದಾಂಪತ್ಯ ಸೌಖ್ಯ ವಿಚಾರದಲ್ಲಿ ಉತ್ತಮವಾದಂತಹ ಫಲಾಫಲಗಳು. ದಂಪತಿಗಳಿಗೆ ಸ್ವಲ್ಪ ಆರೋಗ್ಯ ಕೆಡುವಂಥ 11ರ ನಂತರ ಬರುವಂತಹದ್ದು, ಸ್ವಲ್ಪ ಶೀತ ಅಲರ್ಜಿ ಆಗುವಂತಹದ್ದು ವೈಪರೀತ್ಯಗಳು. ಮತ್ತು ಪ್ರಯತ್ನ ಕಾರ್ಯದಲ್ಲಿ 11ರ ನಂತರ ಸ್ವಲ್ಪ ಅಡಚಣೆಗಳು, 11ರವರೆಗೂ ಪರವಾಗಿಲ್ಲ, ಉತ್ತಮವಾದಂತಹ ನೀವು ಅಂದುಕೊಂಡ ರೀತಿಯಲ್ಲಿ ಕೆಲಸಗಳು ಕಾರ್ಯಗಳು ನೆರವೇರಿಬಿಡುತ್ತೆ. 11ರ ನಂತರ ನಿಮ್ಮ ಪ್ರಯತ್ನಗಳಲ್ಲಿ ಕಷ್ಟಗಳು, ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಗ್ತೀರಾ, ಅದು ಕೂಡ ಕಷ್ಟಗಳು ಸಿಕ್ಕಾಕೊಂತೀರ. ನಿಮ್ಗೆ ಗೊತ್ತಿಲ್ಲದೆ ಯಾವುದೋ ಒಂದು ಡಾಕ್ಯುಮೆಂಟ್ಸು ವೈಪರೀತ್ಯ ಇರ್ತಕ್ಕಂಥ ವಸ್ತುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಈ ಒಂದು ವ್ಯತ್ಯಯಗಳಿಂದ ಕಷ್ಟಗಳು ಸಿಕ್ಕಾಕೊಳ್ಳುವಂಥ ಸ್ಥಿತಿ ಬಂದುಬಿಡುತ್ತೆ. ಈ ರೀತಿಯ ವೈಪರೀತ್ಯಗಳಿರುತ್ತೆ.
ಇನ್ನು ವಿಶೇಷವಾಗಿ ಮಿತ್ರಸ್ಥಾನದಿಂದ ಒಳ್ಳೆಯ ರೀತಿಯ ಆದಾಯಗಳು ಬರುವಂತಹದ್ದು, ಸ್ನೇಹಿತರ ಕಡೆಯಿಂದ ಯಾವುದೋ ಒಂದು ಸೆಟ್ಲ್ಮೆಂಟ್ಗಳಾಗುವಂಥದ್ದು, ಇಲ್ಲ ಅವ್ರ ಕಡೆಯಿಂದ ಬರುವಂತಹ ಆದಾಯಗಳು ನಿಮಗೆ ಬಂದು ಸೇರುತ್ತೆ. ಈ ವಿಚಾರದಲ್ಲಿ ಉತ್ತಮವಾದ ಫಲಗಳಿರುತ್ತೆ. ಇನ್ನು ಭಾಗ್ಯ ವಿಚಾರ ಲಾಭದಾಯಕವಾಗಿರುತ್ತೆ. ಯಾವುದೇ ರೀತಿ ಭಾಗ್ಯಗಳು ಪಡೆದರೂ ಕೂಡ ಲಾಭಗಳು ಒಳ್ಳೆಯ ರೀತಿ ಸಿಗುವಂಥ ಸ್ಥಿತಿ ಇರುತ್ತೆ. ಧರ್ಮ ಕಾರ್ಯಗಳು, ಧರ್ಮಕ್ಷೇತ್ರ ಸುತ್ತುವಂತಹ ಅನುಕೂಲ ಕೂಡ ನಿಮ್ಮದಾಗಿರುತ್ತೆ. ಇನ್ನು ಮನೆ ಕಡೆ ವಿಶೇಷವಾಗಿ ಅಭಿವೃದ್ಧಿ, ಬರುವಂತಹ ಆದಾಯಗಳ ವಿಚಾರದಲ್ಲಿ ಅಭಿವೃದ್ಧಿ, ಶ್ರೇಷ್ಠವಾದಂತಹ ಭಾಗ್ಯ, ಲಕ್ ಆಪರ್ಚುನಿಟಿ ಅನ್ನುವಂತಹದನ್ನು ನೀವು ನೋಡ್ತೀರಾ. ಹಾಗಾಗಿ ಶುಕ್ರನ ಬಲ ಉತ್ತಮವಾಗಿದೆ, ಶ್ರೇಷ್ಠವಾಗಿದೆ. ಇನ್ನು ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಸುಸ್ತು ಆಯಾಸ ಆಗುವಂತಹ ಸಾಧ್ಯತೆ ಇರುತ್ತೆ. ಶನಿ ದರ್ಶನ ಮಾಡಿ ಎಳ್ಳುಬತ್ತಿ ಬೆಳಗಿಸಿ ಈ ಒಂದು ಆರೋಗ್ಯದಲ್ಲಿ ಸುಸ್ತು ಆಯಾಸ ಹೊರಟೋಗುವಂತಹದ್ದು. ಭಾಗ್ಯಸ್ಥಾನದಲ್ಲಿ ವಿಶೇಷವಾಗಿ ಸ್ವಲ್ಪ ಅಂದರೆ ಬರುವಂತಹ ಭಾಗ್ಯಗಳು ನಿಧಾನ ಲೇಟ್ ಆಗ್ತಾ ಇರುತ್ತೆ. ಈ ತಿಂಗಳಲ್ಲಂತೂ ಬರುವಂಥ ಸಾಧ್ಯತೆ ಉತ್ತಮವಾಗಿರುತ್ತೆ. ಇನ್ನು ವಿಶೇಷವಾಗಿ ಪ್ರಯತ್ನ ಕಾರ್ಯದಲ್ಲಿ ಒತ್ತಡ, ಸಂದಿಗ್ಧವಾದ ಪರಿಸ್ಥಿತಿಗಳು, ಟೆನ್ಷನ್ ಬರುವಂತಹದ್ದು, ಗಲಾಟೆ, ಭೂಮಿ ವಿಚಾರದಲ್ಲಿ ವ್ಯಾಜ್ಯಗಳು ಇವೆಲ್ಲ ನಡೆಯುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು 21 ಗರಿಕೆ ಹುಲ್ಲನ್ನು ಗಣಪತಿಯ ಬಲಾಸದ ಮೇಲೆ ಇರಿಸಿ ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಒಂದು 3 ದಿನಗಳ ಕಾಲ ತುಂಬ ಶ್ರೇಷ್ಠ ಫಲನ ನೀವು ಈ ತಿಂಗಳಲ್ಲಿ ಪಡೀತೀರಾ. ಒಟ್ಟಾರೆಯಾಗಿ ಎಲ್ರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ಇರಲಿ ಅಂತ ಭಗವಂತ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.